ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಐವತ್ತು. ಅಮ್ಮ, ಪಪ್ಪ ನನ್ನ ಹೊಡೆದು ಕೊಂದೇ ಹಾಕಿಬಿಡ್ತಾರೆ ಅನ್ಸುತ್ತೆ. ನನಗೆ ಇಷ್ಟು ಬೇಗ ಸಾಯೋಕೆ ಮನಸ್ಸಿಲ್ಲಮ್ಮ. ಚೆನ್ನಾಗಿ ಓದಿ ಕಲಿತು ಕೆಲಸಕ್ಕೆ ಸೇರಿ ನೀನು ಆಸೆ ಪಡೋ ಸ್ವಂತ ಮನೆ ಮಾಡಿಕೊಡ್ಬೇಕು ಅಂತ ಆಸೆ. ಪ್ಲೀಸ್ ಅಮ್ಮ, ನೀನು ಏನಾದರೂ ಮಾಡು, ನನ್ನನ್ನು ಪಪ್ಪನ ಕೈಯಿಂದ ಕಾಪಾಡು ಬಿಕ್ಕುವಿಕೆಯ ಮಧ್ಯೆ ಹೇಳಿದಳು ಸನ್ನಿಧಿ. ಇಲ್ಲ ಚಿನ್ನ, ಹಾಗೇನೂ ಆಗಲ್ಲ. ಪಪ್ಪಂಗೆ ನಿನ್ನ ಮೇಲೆ ಕೋಪ ಬಂದಿರೋದಂತೂ ಸತ್ಯ. ತಂದೆಯ ಮಾತು ಕೇಳಿ ಕಾದ ಸೀಸ ಕಿವಿಯ ಮೇಲೆ ಸುರಿದಂತಾಯಿತು ಸನ್ನಿಧಿಗೆ. ತಾನೆಂದೂ ಅಂತಹ ತಪ್ಪು ಮಾಡಿಲ್ಲ. ಆದರೂ ಇಂದು ವೇದಾಂತ್ನೊಂದಿಗೆ ಸಿಕ್ಕಿಹಾಕಿಕೊಂಡಿದ್ದಕ್ಕಾಗಿ ಇಂತಹ ಕಟು ನುಡಿಗಳನ್ನು ಕೇಳಬೇಕಾಗಿ ಬಂತಲ್ಲ. ಅವಳ ಮನಸ್ಸು ಇನ್ನಿಲ್ಲದಂತೆ ರೋದಿಸುತ್ತಿತ್ತು. ಗಲ್ಲು ಶಿಕ್ಷೆಗೆ ರೆಡಿಯಾದ ಕೈದಿಯಂತಹ ಪರಿಸ್ಥಿತಿಯಾಗಿತ್ತು ಸನ್ನಿಧಿಯದು. ತಂದೆಗೆ ಬಂದ ಸಿಟ್ಟು ನೋಡಿದರೆ ಖಂಡಿತವಾಗಿಯೂ ಅವರು ತನ್ನ ತಂಗಿಯನ್ನು ಚಚ್ಚಿ ಹಾಕಬಹುದು. ಈಗ ಅವಳ ರಕ್ಷಣೆ ತನ್ನ ಕರ್ತವ್ಯ ಎಂದುಕೊಂಡು ಅಲ್ಲಿಗೆ ಬಂದ ಅವಳ ಅಣ್ಣ ಅಲೋಕ್. ಪಪ್ಪ, ನೀವು ಏನ್ ಮಾಡೋಕೆ ಹೊರಟಿದ್ದೀರಾ? ಪಾಪ ಹುಡುಗಿ ಈಗ ತಾನೇ ಕಾಲೇಜ್ ಬಿಟ್ಟು ಬಂದಿದ್ದಾಳೆ. ಅವಳಿಗೆ ಹಸಿವಾಗುತ್ತೇನೋ. ಮೊದಲು ತಿಂಡಿ ತಿಂದು ಕಾಫಿ ಕುಡೀಲಿ, ಆಮೇಲೆ ನಿಧಾನವಾಗಿ ಅವಳನ್ನ ವಿಚಾರಿಸಿಕೊಳ್ಳೋಣ ಎಂದು ತಂದೆಗೆ ಸಲಹೆ ನೀಡಿದ. ನಾನೇನು ಅವಳನ್ನ ಹೊಡೆದು ಕೊಂದು ಹಾಕ್ತೀನೇನೋ? ಅವಳನ್ನ ವಿಚಾರಣೆ ಮಾಡ್ತಿದ್ದೀನಿ ಅಷ್ಟೇ. ಚಿಕ್ಕ ಮಗು ಆಗಿದ್ರೆ ಹೊಡೆದು ಬೈದು ಬುದ್ಧಿ ಹೇಳಬಹುದಾಗಿತ್ತು. ಆದರೆ ಅವಳೀಗ ತುಂಬ ಬೆಳೆದು ಬಿಟ್ಟಿದ್ದಾಳೆ. ನಮ್ಮ ಬುದ್ಧಿಮಾತು ಅವಳ ಕಿವಿಗೆ ಹೋಗುತ್ತೋ ಇಲ್ವೋ ಅದು ನಂಗೆ ಗೊತ್ತಿಲ್ಲ ಎಂದು ಚುಚ್ಚಿ ನುಡಿದಾಗ ಸನ್ನಿಧಿಯ ಮನಸ್ಸಿಗೆ ತುಂಬ ನೋವಾಗಿತ್ತು. ಅವಳೀಗಲೂ ರೂಮ್ನ ಮೂಲೆಯೊಂದರಲ್ಲಿ ಗೋಡೆಗೊರಗಿ ನಿಂತು ಕಣ್ಣೀರು ಮಿಡಿಯುತ್ತಿದ್ದಳು. ಅವಳ ಅಸಹಾಯಕ ಪರಿಸ್ಥಿತಿ ಕಂಡು ಅಲೋಕ್ಗೆ ಪಾಪ ಎನಿಸಿತು. ಅಮ್ಮ, ನಂಗೂ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ. ನಮಗೆಲ್ಲರಿಗೂ ತಿನ್ನೋಕೆ ಕುಡಿಯೋಕೆ ಏನಾದರೂ ಮಾಡ್ಕೊಡು. ಅದಕ್ಕಾಗಿಯೇ ಕಾದಿದ್ದವರಂತೆ ಜಯಂತಿಯವರು, ನಾನು ಈಗ ತಾನೇ ರೆಡಿ ಮಾಡ್ತಾ ಇದ್ದೆ, ಐದು ನಿಮಿಷ ತಂದುಕೊಡ್ತೀನಿ ಎಂದು ಹೇಳುತ್ತಾ ಅಡುಗೆ ಮನೆಯತ್ತ ಹೊರಟರು. ನೀನು ಈಗಲೂ ಇಲ್ಲಿ ನಿಂತು ಏನು ಮಾಡ್ತಾ ಇದ್ದೀಯಾ? ಹುಡುಗನ ಜೊತೆ ತಿರುಗಾಡೋಕೆ ಗೊತ್ತಿದೆ, ಏನು ನೋಡ್ತಾನೆ ನಿಂತಿದ್ದೀಯಾ? ಮನೇಲಿ ಅಮ್ಮಂಗೆ ಹೆಲ್ಪ್ ಮಾಡೋಕೆ ಬರಲ್ವಾ ನಿಂಗೆ? ಹೋಗಿ ಅಮ್ಮನಿಗೆ ಸಹಾಯ ಮಾಡು ಎಂದು ಅವಳ ಮೇಲೆ ರೇಗಿದಾಗ ಅವಳು ವಾಶ್ರೂಮ್ಗೆ ಹೋಗಿ ಕೈಕಾಲು ಮುಖ ತೊಳೆದುಕೊಂಡು ಬಟ್ಟೆ ಬದಲಾಯಿಸಿ ತಾಯಿಗೆ ಸಹಾಯ ಮಾಡಲು ಹೊರಟಳು. ಈಗಲೂ ಅವಳ ಕಣ್ಣಿಂದ ಕಣ್ಣೀರು ಸುರಿಯುತ್ತಲೇ ಇತ್ತು. ಮೊದಲು ನಿನ್ನ ಸೆಲ್ಫೋನ್ ಎಲ್ಲಿದೆ? ಅದನ್ನ ನನ್ನ ಹತ್ರ ಕೊಡು. ಇನ್ಮುಂದೆ ಅವನ ಜೊತೆ ಮಾತುಕತೆ, ಸಂಬಂಧ ಎಲ್ಲವೂ ಬಂದ್ ಎಂದು ಹೇಳುವಾಗ ಚಾಚಿದ ತಂದೆಯ ಕೈಗೆ ತನ್ನ ಸೆಲ್ಫೋನನ್ನು ಕೊಟ್ಟಳು ಸನ್ನಿಧಿ. ಅದನ್ನು ತಂದೆಯ ಬಳಿ ಕೊಡುವಾಗ ಅವಳ ಹೃದಯದಲ್ಲಿ ಏನೋ ಅವ್ಯಕ್ತವಾದ ನೋವು. ಹೇಳಿಕೊಳ್ಳಲಾಗುತ್ತಿಲ್ಲ. ತನ್ನ ಹೃದಯವನ್ನೇ ಅವರ ಕೈಯಲ್ಲಿ ಕೊಟ್ಟಂತೆ ಎನಿಸಿಬಿಟ್ಟಿತ್ತು ಸನ್ನಿಧಿಗೆ. ಆ ಸೆಲ್ಫೋನ್ ತನ್ನ ಕೈಯಲ್ಲಿದ್ದರೆ ವೇದಾಂತ್ಗೆ ಇಲ್ಲಿ ನಡೆದ ಮಾಹಿತಿ ಎಲ್ಲವನ್ನೂ ತಿಳಿಸಬಹುದಾಗಿತ್ತು. ಖಂಡಿತ ಅವನು ತನ್ನ ಸಹಾಯಕ್ಕೆ ಬಂದು ತಂದೆಯ ಕೈಯಿಂದ ತನ್ನನ್ನು ಕಾಪಾಡುತ್ತಿದ್ದ. ಸ್ವಲ್ಪ ಹೊತ್ತಿನಲ್ಲಿ ತಂದೆ ಹೊಡೆದು ತನ್ನನ್ನು ಕೊಂದು ಹಾಕಿದರೂ ಹೆಚ್ಚಲ್ಲ. ಅಷ್ಟು ಸಿಟ್ಟಿದೆ ತಂದೆಗೆ. ತಂದೆ.
ಅತ್ತ ಕಡೆಗೆ ಹೋಗುತ್ತಲೇ ಅವರಿಗೆ ಗೊತ್ತಾಗದಂತೆ ವೇದಾಂತ್ಗೊಂದು ಸಂದೇಶ ಕಳುಹಿಸಿ ಇಲ್ಲಿನ ಪರಿಸ್ಥಿತಿಯನ್ನು ತಿಳಿಸಬೇಕು. ಅವನಿಗೆ ತನ್ನ ಅಸಹಾಯಕ ಪರಿಸ್ಥಿತಿ ಗೊತ್ತಾದರೆ ಖಂಡಿತವಾಗಿಯೂ ಅವನೇ ಬಂದು ತನಗೆ ಸಹಾಯ ಮಾಡಿಯೇ ಮಾಡುತ್ತಾನೆ ಎಂಬ ನಂಬಿಕೆ ಅವಳಿಗೆ. ಆದರೆ ಆ ಸೆಲ್ ಫೋನನ್ನು ತಂದೆ ತೆಗೆದುಕೊಂಡಾಗ ತಾನಿನ್ನು ಬದುಕಿದ್ದರೂ ನಿರ್ಜೀವ ಶವದಂತೆ ಬದುಕಬೇಕೇನೋ ಎನ್ನುವಷ್ಟು ನೋವುಂಟಾಗಿತ್ತು ಸನ್ನಿಧಿಗೆ. ಹೃದಯ, ಮನಸ್ಸು ತುಂಬಾ ನೋವು ತುಂಬಿಕೊಂಡು ತಾಯಿಗೆ ಸಹಾಯ ಮಾಡಲು ಅಡುಗೆ ಮನೆಗೆ ಹೋದಳು. ಕೈ ಯಾಂತ್ರಿಕವಾಗಿ ಕೆಲಸ ಮಾಡುತ್ತಿತ್ತು. ಆದರೆ ಮನಸ್ಸು ಇನ್ನೆಲ್ಲೋ ಇತ್ತು. ಅಡಿಗೆ ಮನೆಗೆ ಬಂದವಳು ಭಯದಿಂದ ನಡುಗುತ್ತಿದ್ದ ಕೈಯಲ್ಲಿ ಕೆಲಸ ಮಾಡಹೊರಟಾಗ ಜಯಂತಿಯವರಿಗೆ ಮಗಳ ಮೇಲೆ ಮರುಕ ಉಂಟಾಯಿತು. ಅವರು ಅಡಿಗೆ ಮನೆಯಿಂದ ಕತ್ತು ಹೊರಗೆ ಹಾಕಿ ಇಣುಕಿ ನೋಡಿದರು. ಪತಿ ಅಲ್ಲೆಲ್ಲೂ ಇಲ್ಲ. ಮನೆಯಿಂದ ಹೊರಗೆ ಹೋಗಿ ಸೆಲ್ ಫೋನ್ನಲ್ಲಿ ಯಾರೊಂದಿಗೋ ಸಂಭಾಷಣೆ ನಡೆಸುತ್ತಿದ್ದಾರೆಂದು ಅರಿವಾಯಿತು ಜಯಂತಿಗೆ. ಮೆಲುದನಿಯಲ್ಲಿ ಮಗಳ ಬಳಿ ಕೇಳಿದರು. ನಿಜವಾಗ್ಲೂ ನೀನು ವೇದಾಂತ್ ಜೊತೆ ಸುತ್ತೋದಕ್ಕೆ ಹೋಗಿದ್ದೀಯಾ? ತಾಯಿಯ ಬಳಿ ಅವಳಿಗೆ ಸಲಿಗೆ ಇತ್ತಲ್ಲ. ಇಲ್ಲಮ್ಮ, ಇವತ್ತು ಅವರ ಡ್ಯಾಡಿನ ಮೀಟ್ ಮಾಡೋಕೆ ಕರ್ಕೊಂಡು ಹೋಗಿದ್ದ. ಅದನ್ನ ಪಪ್ಪ ನೋಡಿದಾರೆ ಅನ್ಸುತ್ತೆ ಅಳುವಿನ ಮಧ್ಯದಲ್ಲೇ ಹೇಳಿದಳು. ನಾನು ಅಂದು ಅವನತ್ರ ಮಾತಾಡಲ್ಲ, ನಂಗೆ ಅವನನ್ನ ಕಂಡ್ರೆ ತುಂಬಾ ಭಯ ಆಗುತ್ತೆ ಅಂತ ದೂರ ಇರ್ತೀನಿ ಅಂತ ಹೇಳಿದಾಗ ಅಪ್ಪನೇ ಅಲ್ವಾ ಅಮ್ಮ ನಂಗವನ ಪರಿಚಯ ಇರೋದಕ್ಕೆ ಅವನು ನಿನ್ನನ್ನ ಮಾತಾಡಿಸೋಕೆ ಬರ್ತಾ ಇರೋದು. ಮಾತಾಡಿಸ್ದಾಗ ಮಾತಾಡದೆ ಇರ್ಬೇಡ ಅಂತ ಹೇಳಿದ್ದು. ಆವತ್ತು ಪಪ್ಪನೇ ನನ್ಹತ್ರ ಕಾಲೇಜ್ನಲ್ಲಿ ಏನಾದ್ರೂ ಕಷ್ಟ ಬಂದ್ರೆ ನನ್ನತ್ರ ಹೇಳೋ ಬದ್ಲು ಅವನತ್ರ ಹೇಳ್ಕೊ, ಪರಿಹರಿಸಿಕೊ ಅಂತ ಹೇಳಿದ್ದು ಎಂದವಳು ತಾಯಿಯ ಬಳಿ ಹೇಳಿದಾಗ ಜಯಂತಿಗೆ ಅವಳ ಮಾತು ಸರಿ ಎನಿಸಿತು. ಅಮ್ಮ, ಪಪ್ಪ ನನ್ನ ಹೊಡೆದು ಕೊಂದೇ ಹಾಕ್ಬಿಡ್ತಾರೆ ಅನ್ಸುತ್ತೆ. ನಂಗೆ ಇಷ್ಟು ಬೇಗ ಸಾಯೋಕೆ ಮನಸ್ಸಿಲ್ಲಮ್ಮ. ಚೆನ್ನಾಗಿ ಓದಿ ಕಲ್ತು ಕೆಲ್ಸಕ್ಕೆ ಸೇರಿ ನೀನು ಆಸೆ ಪಡೋ ಸ್ವಂತ ಮನೆ ಮಾಡಿಕೊಡ್ಬೇಕು ಅಂತ ಆಸೆ. ಪ್ಲೀಸ್ ಅಮ್ಮ, ನೀನು ಏನಾದ್ರೂ ಮಾಡು, ನನ್ನನ್ನ ಪಪ್ಪನ ಕೈಯಿಂದ ಕಾಪಾಡು ಬಿಕ್ಕುವಿಕೆಯ ಮಧ್ಯೆ ತಾಯಿಯ ಬಳಿ ಪ್ರಾರ್ಥಿಸಿಕೊಳ್ಳುತ್ತಿದ್ದಳು ಸನ್ನಿಧಿ. ಇಲ್ಲ ಚಿನ್ನ, ಹಾಗೇನೂ ಆಗಲ್ಲ. ಪಪ್ಪಂಗೆ ನಿನ್ಮೇಲೆ ಕೋಪ ಬಂದಿರೋದಂತೂ ಸತ್ಯ. ಸಿಟ್ಟಿನಿಂದ ಎರಡು ಏಟು ಕೊಡ್ಬಹುದು ಅಷ್ಟೇ. ಆದ್ರೆ ನಿನ್ನ ಕೊಂದು ಬಿಡ್ತಾರೆ ಅಂತ ನಿಂಗೆ ಯಾಕೆ ಅನ್ನಿಸ್ತು ಕಂದ? ಭಯಭೀತಳಾದ ಮಗಳನ್ನು ಕಂಡು ಜಯಂತಿಯವರು ಆಶ್ಚರ್ಯದಿಂದಲೇ ಪ್ರಶ್ನಿಸಿದ್ದರು. ಪಾಪ ಹುಡುಗಿಯ ಮನಸ್ಸಲ್ಲಿ ಎಷ್ಟು ಭಯ, ಆತಂಕ ತುಂಬಿದೆ ಎಂದನಿಸಿತು ಜಯಂತಿಗೆ. ನಿನ್ನ ಹುಟ್ಟಿಲ್ಲ ಅನ್ನಿಸ್ಬಿಡ್ತೀನಿ ಅಂದ್ರೆ ಅದೇ ಅರ್ಥ ಅಲ್ವಮ್ಮ ಎಂದವಳು ಅಳುತ್ತಲೇ ಕೇಳಿದಾಗ ಜಯಂತಿಯವರ ಕರುಳು ಕತ್ತರಿಸಿದಂತಾಗಿತ್ತು. ತಾವು ಈ ಮಗುವನ್ನು ಭೂಮಿಗೆ ತರಬೇಕಾದರೆ ಅದೆಷ್ಟು ಕಷ್ಟ ಅನುಭವಿಸಿದ್ದೇನೆ. ಸನ್ನಿಧಿಯದು ಮಗುವಿನಂತಹ ಮನಸ್ಸು. ವಯೋಸಹಜವಾದ ಆಕರ್ಷಣೆಯಿಂದಾಗಿ ಅವಳು ವೇದಾಂತ್ನನ್ನು ಪ್ರೀತಿಸುತ್ತಿರಬಹುದು. ಆದರೆ ಅದು ಕೊಲೆ ಮಾಡುವಂತಹ ತಪ್ಪು ಅಲ್ಲವಲ್ಲ. ಮಗಳನ್ನು ಬಾಚಿ ತಬ್ಬಿಕೊಂಡು ಸಂತೈಸುವ ಆಸೆ ಜಯಂತಿ ಅವರಿಗೆ. ಆದರೆ ಅಷ್ಟರಲ್ಲಿ ಅವರಿಗೆ ತಮ್ಮ ಆಸೆಯನ್ನು ಈಡೇರಿಸಲು ಸಾಧ್ಯವಿಲ್ಲ ಎನಿಸಿತು. ಅದಕ್ಕೆ ಕಾರಣ ಜಯರಾಮ್ ಅವರ ಸ್ವರ ತೂರಿ ಬಂದಿತ್ತು. ಇನ್ನೂ ತಿಂಡಿ ಕಾಫಿ ರೆಡಿ ಆಗಿಲ್ವಾ? ಇನ್ನು ಎಷ್ಟು ಹೊತ್ತು ಬೇಕು? ಇನ್ಮುಂದೆ ನಿನ್ನ ಮಗಳು ಕಾಲೇಜಿಗೆ ಹೋಗೋದು ಬೇಡ. ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ ಬಿದ್ದಿರ್ಲಿ ಸಿಟ್ಟಿನಿಂದಲೇ ಹೇಳಿದ್ದರು. ಆಯ್ತು ಆಯ್ತು, ಪ್ಲೇಟಿಗೆ ತಿಂಡಿ ಹಾಕ್ತಾ ಇದ್ದೀನಿ, ಎರಡು ನಿಮಿಷ ತಂದುಕೊಡ್ತೀನಿ ಎಂದು ಹೇಳುತ್ತಾ ತಿಂಡಿ ತುಂಬಿದ ತಟ್ಟೆಯನ್ನು ತಾವೇ ತಂದು ಪತಿಯ ಕೈಗಿತ್ತಿದ್ದರು ಜಯಂತಿ. ಜಯರಾಮ್ ಅವರು ಕೋಪದಿಂದ ಕೆಂಡ ಕಾರುತ್ತಿದ್ದರು. ಆದರೆ ಎಲ್ಲರಿಗೂ ತಿಂಡಿ ತಿಂದಾಗುವವರೆಗೂ ಯಾವ ಪ್ರಸ್ತಾಪವನ್ನೂ ಮುಂದಿಡಲಿಲ್ಲ. ಸನ್ನಿಧಿ ಅತೀವ ದುಃಖದಲ್ಲಿದ್ದಳಲ್ಲ, ಅವಳಿಗೆ ತಿಂಡಿ ಗಂಟಲಲ್ಲಿ ಇಳಿಯುತ್ತಿರಲಿಲ್ಲ. ಬಲವಂತದಿಂದ ತಾಯಿ ಕೊಟ್ಟ ತಿಂಡಿ ತಿನ್ನುತ್ತಿದ್ದಳು. ತುತ್ತಿಗೊಮ್ಮೆ ನೀರು ಕುಡಿಯುತ್ತಿದ್ದಳು. ಅವಳ ಪಕ್ಕದಲ್ಲಿ ಕುಳಿತು ತಿಂಡಿ ತಿನ್ನುತ್ತಿದ್ದ ಅಲೋಕ್ ತಂದೆಗೆ ಕಾಣದಂತೆ ಮೃದುವಾಗಿ ಅವಳ ಕೈ ಅದುಮಿ, ನಾನು ನಿನ್ನ ಜೊತೆಗಿರ್ತೀನಿ ಎಂದು ಆಶ್ವಾಸನೆಯನ್ನು ಇತ್ತಿದ್ದ. ತಿಂಡಿ ತಿಂದಾದ ಬಳಿಕ ಮತ್ತೆ ವಿಚಾರಣೆ ಶುರು ಮಾಡಿದ್ದರು. ನೀನಿವತ್ತು ಕಾಲೇಜ್ ಟೈಮಲ್ಲಿ ವೇದಾಂತ್ ಜೊತೆ ಎಲ್ಲಿಗೆ ಅಲೆಯೋಕೆ ಹೋಗಿದ್ದೆ? ಮತ್ತೆ ಯಾಕಾಗಿ ಹೋಗಿದ್ದೆ? ನಿಂಗೂ ಅವನಿಗೂ ಏನ್ ಸಂಬಂಧ? ಅವಳನ್ನು ಪ್ರಶ್ನಿಸಿದರು ಜಯರಾಮ್. ಪಪ್ಪಾ, ಅದು ಇವತ್ತು ವೇದಾಂತ್ ಅವನ ತಂದೆಯನ್ನ ಮೀಟ್ ಮಾಡೋಕೆ ಬಾ ಅಂತ ಕರ್ಕೊಂಡು ಹೋಗಿದ್ದ. ಅವನು ನನ್ನ ಬೆಸ್ಟ್ ಫ್ರೆಂಡ್ ಎಂದು ಭಯದಿಂದ ನಡುಗುತ್ತಲೇ ಸಣ್ಣ ಸ್ವರದಲ್ಲಿ ಉತ್ತರಿಸಿದಳು. ನಿಜ ಹೇಳು, ಅವನು ನಿನ್ನ ಬೆಸ್ಟ್ ಫ್ರೆಂಡಾ ಅಥವಾ ಸ್ಪೆಷಲ್ ಫ್ರೆಂಡಾ? ಮತ್ತೆ ಮಾರ್ಗ ಮಧ್ಯದಲ್ಲಿ ನೀನು ಅವನ ಮುಖದ ಹತ್ತಿರ ಮುಖ ತಂದು ಏನು ಹೇಳ್ತಾ ಇದ್ದೆ? ಅಲ್ಲಲ್ಲ, ಏನು ಮಾಡ್ತಾ ಇದ್ದೆ? ಅದನ್ನು ಮೊದಲು ಬೊಗಳು ಎಂದು ಹೇಳುವಾಗ ಜಯರಾಮ್ ಅವರ ಸ್ವರ ತಾರಕಕ್ಕೇರಿತ್ತು. ಈಗ ಮತ್ತೆ ಭಯದಿಂದ ನಡುಗುತ್ತಿದ್ದ ಸನ್ನಿಧಿಯ ಗಂಟಲಿನ ಪಸೆ ಆರಿತ್ತು. ಭಯದಿಂದಾಗಿ ಅವಳಿಗೆ ಮಾತಾಡಲು ಸಾಧ್ಯವಾಗುತ್ತಿಲ್ಲ. ಈಗ ಅವಳ ಪರಿಸ್ಥಿತಿಯಂತೂ ಅತ್ಯಂತ ಹೀನಾಯವಾಗಿತ್ತು. ತಂದೆ ತನ್ನನ್ನು ತಪ್ಪಾಗಿ ತಿಳಿದುಕೊಂಡಿದ್ದಾರೆ. ಈಗ ಅವರಿಗೆ ಉತ್ತರ ಹೇಳಲೇಬೇಕು. ಆದರೆ ಭಯದಿಂದಾಗಿ ಈಗಲೂ ಅವಳಿಗೆ ಮಾತಾಡಲು ಸಾಧ್ಯವಾಗುತ್ತಿಲ್ಲ. ತನ್ನ ಸಹಾಯಕ್ಕಾಗಿ ಯಾರಾದರೂ ಬರುವರೇ? ತಾಯಿ ಮತ್ತು ಅಣ್ಣನತ್ತ ತನ್ನ ಅಸಹಾಯಕ ದೃಷ್ಟಿಯನ್ನು ಬೀರಿದ್ದಳು ಸನ್ನಿಧಿ. ಜಯಂತಿಯವರು ಗಲಿಬಿಲಿ ನೋಟ ಬೀರಿದರೆ ಅಣ್ಣ ಕಣ್ಣಿನಲ್ಲಿ ಏನಾಯ್ತು ಅಂತ ನೀನೇ ಹೇಳು ಎಂಬಂತೆ ಸಲಹೆ ನೀಡಿದ್ದ. ಜಯಂತಿಯವರು ಮೃದುವಾಗಿ ಅವಳ ಬೆನ್ನ ಮೇಲೆ ಕೈಯಾಡಿಸಿದರು. ಪಪ್ಪ ಏನೂ ಮಾಡಲ್ಲ ಕಂದ, ನೀನು ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳು. ಸನ್ನಿಧಿ ನಿಧಾನವಾಗಿ ಅಂದು ನಡೆದ ವಿಚಾರವನ್ನು ಹೇಳಿದಳು. ವೇದಾಂತ್ನ ತಂದೆ ಕೇಳಿದ ಪ್ರಶ್ನೆಗೆ ಭಯದಿಂದಾಗಿ ತಾನು ಏನೂ ಉತ್ತರಿಸದಿದ್ದಕ್ಕಾಗಿ ಅವನು ಸಿಟ್ಟುಗೊಂಡಿದ್ದನ್ನು, ತನ್ನ ಬಳಿ ಮಾತಾಡದೇ ಇದ್ದಿದ್ದಕ್ಕಾಗಿ ತಾನು ಆ ರೀತಿ ಮಾಡಿದ್ದನ್ನು ಹೇಳಿದ ಬಳಿಕ. ತಾನು ಹಾಗೆ ಮಾಡಲು ಕಾರಣವನ್ನೂ ಕೊಟ್ಟಳು. ಅಮ್ಮ ನನ್ನ ಹತ್ರ ಕೋಪಿಸ್ಕೊಂಡು ಮಾತಾಡದೇ ಇದ್ದಾಗೆಲ್ಲ ನಾನು ಅಮ್ಮನ ಹತ್ರನೂ ಹಾಗೆ ಮಾಡ್ತಾ ಇದ್ದೆ ಅಲ್ವಾ ಅಮ್ಮ ಎಂದು ಅವಳು ಮುಗ್ಧಳಾಗಿ ಹೇಳಿದಾಗ ಅವಳು ತಾಯಿಯ ಬಳಿ ಮಾತ್ರವಲ್ಲ ಅಣ್ಣನ ಬಳಿಯೂ ಹಾಗೇ ವರ್ತಿಸುತ್ತಿದ್ದಳು. ಅವರು ಅವಳಲ್ಲಿ ಮಾತಾಡುವವರೆಗೂ ಏನಾದರೂ ಒಂದು ಚೇಷ್ಟೆ ಮಾಡಿ ಅವರನ್ನು ನಗಿಸಿ ರಾಜಿ ಮಾಡಿಕೊಳ್ಳುತ್ತಿದ್ದಳು ಸನ್ನಿಧಿ. ಮನೆಯವರಾರಾದರೂ ಅವಳ ಬಳಿ ಕೋಪಿಸಿಕೊಂಡು ಮಾತು ಬಿಟ್ಟರೆ ಅವಳಿಗೆ ಸಹ್ಯವಾಗುತ್ತಿರಲಿಲ್ಲ. ಜಯರಾಮ್ ಅವರಿಗೂ ತಮ್ಮ ಮಗಳು ವೇದಾಂತ್ನೊಂದಿಗೆ ಅನುಚಿತವಾಗಿ ವರ್ತಿಸಿಲ್ಲ. ಸ್ವಲ್ಪ ದೂರದಿಂದ ತಮಗೆ ಕಂಡಿದ್ದು, ಅವಳು ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದಿದ್ದಷ್ಟೇ ತಾವು ನೋಡುತ್ತಿದ್ದಾಗ ಅವಳು ಅವನಿಗೆ ಚುಂಬಿಸಿರಲಿಲ್ಲ. ಅದನ್ನು ತಾವು ಊಹಿಸಿಕೊಂಡು ತಾವು ಸುಖಾಸುಮ್ಮನೆ ಮಗಳ ಮೇಲೆ ಕೋಪ ಮಾಡಿಕೊಂಡು ಅವಳ ಮೇಲೆ ರೇಗಾಡಿ ಇಲ್ಲದ ಆತಂಕವನ್ನು ಸೃಷ್ಟಿ ಮಾಡಿಬಿಟ್ಟೆ. ಸರಿಯಾಗಿ ವಿಚಾರಿಸದೆ ಅವಳನ್ನ ಅಪಾರ್ಥ ಮಾಡಿಕೊಂಡು ಸಿಟ್ಟಿನಿಂದ ತಾನಾಗ ಅವಳನ್ನು ಹೊಡೆದು ಬೈದು ಮಾಡಿಬಿಟ್ಟಿದ್ದರೆ ಎಂದಂದುಕೊಂಡಾಗ ತಮ್ಮ ಮೇಲೆ ಬೇಸರವಾಯಿತು.
ಜಯರಾಮ್ ಅವರಿಗೆ. ಆಯ್ತು ಸಾನು, ನಿನ್ನ ವರ್ತನೆ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಂಡಿದ್ದೆ. ನೀನು ಹೇಳಿದ್ದೇ ಸತ್ಯ ಅಂತ ಇಟ್ಕೊಳ್ಳೋಣ. ಅವನ ತಂದೆಗೆ ನಿನ್ನನ್ನ ಪರಿಚಯ ಮಾಡಲು ಅವನು ಕರ್ಕೊಂಡು ಹೋಗಿದ್ದ ಅಂತಾನೆ ಇಟ್ಕೊಳ್ಳೋಣ. ಆದ್ರೆ ಅದಕ್ಕೆ ಒಂದು ಕಾರಣ ಇರ್ಬೇಕಲ್ಲ. ಯಾವ ಕಾರಣಕ್ಕಾಗಿ ಅವನು ನಿನ್ನನ್ನ ಪರಿಚಯಿಸೋಕೆ ಕರ್ಕೊಂಡು ಹೋಗಿದ್ದಾನೆ ಅದನ್ನ ಹೇಳು. ಸುಮ್ ಸುಮ್ನೆ ಯಾರಾದ್ರೂ ಹಾಗೆ ಕರ್ಕೊಂಡು ಹೋಗಿ ಪರಿಚಯ ಮಾಡಿಸ್ತಾರಾ? ನನಗೇನೋ ಸಂಶಯ ಬರ್ತಾ ಇದೆ. ನೀವಿಬ್ರು ಒಬ್ಬರನ್ನೊಬ್ಬರು ಪ್ರೀತಿಸ್ತಿದ್ದೀರೋ ಇಲ್ವೋ ನಂಗಂತೂ ಗೊತ್ತಿಲ್ಲ. ನೀನು ಅವನ ಜೊತೆ ಓಡಾಡೋದು ತಪ್ಪು ಅಂತ ಹೇಳ್ತಾ ಇದ್ದೀನಿ ಜಯರಾಮ್ ಅವರು ಮಗಳ ಬಳಿ ಕೇಳಿದ್ದರು. ಅವರ ಮುಂದೆ ಸನ್ನಿಧಿ ತಮ್ಮಿಬ್ಬರ ಪ್ರೀತಿಯ ವಿಚಾರವನ್ನು ಮುಚ್ಚಿಟ್ಟು ವೇದಾಂತ್ ಅವಳನ್ನು ತನ್ನ ತಂದೆಗೆ ಪರಿಚಯಿಸಲು ಕರೆದೊಯ್ದ ವಿಚಾರವನ್ನು ಮಾತ್ರ ಹೇಳಿದ್ದಳು. ಇನ್ನೂ ಬದುಕಬೇಕೆಂಬ ಆಸೆಯಿದ್ದ ಸನ್ನಿಧಿಗೆ ಪ್ರೀತಿಯ ವಿಚಾರ ಹೇಳಿ ಈಗಲೇ ತನ್ನ ಜೀವ ಕಳೆದುಕೊಳ್ಳುವ ಆಸೆ ಇರಲಿಲ್ಲ. ಈಗ ತಂದೆಯ ಸಿಟ್ಟು ಸ್ವಲ್ಪ ಕಡಿಮೆಯಾಗಿದ್ದು ಕಂಡು ಅವಳಿಗೂ ತುಸು ಧೈರ್ಯ ಬಂದಿತ್ತು. ಆದ್ದರಿಂದ ಅರ್ಧ ಸತ್ಯವನ್ನು ಹೇಳಿದ್ದಳು. ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡರೆ ನೂರು ವರ್ಷ ಆಯಸ್ಸು. ಹೇಗಾದರೂ ಮಾಡಿ ತಂದೆಯಿಂದ ತಪ್ಪಿಸಿಕೊಳ್ಳಬೇಕು ಎಂದಷ್ಟೇ ಇತ್ತು ಅವಳ ಮನದಲ್ಲಿ. ಪಪ್ಪಾ, ಅದನ್ನು ವೇದಾಂತ್ ಹತ್ರಾನೇ ಕೇಳಬೇಕು. ಅಂಕಲ್ ತುಂಬಾ ಕೆಟ್ಟವರು ಅಂತ ನೀವು ಹೇಳ್ತಾ ಇದ್ದಿದ್ದು ಜ್ಞಾಪಕ ಆಯ್ತು. ವೇದಾಂತ್ ನನ್ನ ಹತ್ರ ಡ್ಯಾಡಿ ಆಫೀಸ್ಗೆ ಹೋಗೋಣ ಅಂತ ಹೇಳಿದಾಗ ನಾನು ಬರಲ್ಲ ಅಂತ ತುಂಬಾ ಸಲ ಹೇಳಿದ್ದೆ. ಆದರೂ ಅವನೇ ಬಲವಂತವಾಗಿ ನನ್ನನ್ನ ಕರ್ಕೊಂಡು ಹೋಗಿರೋದು. ಅವರ ಮುಂದೆ ಕರ್ಕೊಂಡು ಹೋಗಿ ನಿಲ್ಲಿಸಿದ್ರು. ನಾನು ಅವರತ್ರ ಒಂದಕ್ಷರವನ್ನೂ ಮಾತಾಡಿರ್ಲಿಲ್ಲ. ಅದಕ್ಕೇನೆ ಅವನು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದ ಎಂದು ಆಗಿನ ಸಂದರ್ಭವನ್ನು ವಿವರಿಸಿದ್ದಳು ಸನ್ನಿಧಿ. ಅವಳು ಹೇಳುತ್ತಿದ್ದುದು ಸತ್ಯ ಎನಿಸಿತು ಜಯಂತಿಗೆ. ಜಯರಾಮ್ ಅವರು ಈಗ ಮಗಳ ಮುಖ ನೋಡಲು. ಸನ್ನಿಧಿ ಹಾಲುಗಲ್ಲದ ಮುಗ್ಧ ಮಗುವಿನಂತೆ ಕಾಣಿಸಿದಳು ಅವರ ಕಣ್ಣಿಗೆ. ಮನೆಗೆ ಬಂದಾಗಿನಿಂದ ಅತ್ತು ಅತ್ತು ಕಣ್ಣುಗಳು ಕೆಂಪಡರಿದ್ದವು. ಈಗಲೂ ಪುಟ್ಟ ಮಕ್ಕಳು ಅಳುವಾಗ ಬಿಕ್ಕಳಿಕೆ ಬರುತ್ತದಲ್ಲ, ಹಾಗೆ ಬಿಕ್ಕುತ್ತಿದ್ದಳು. ಈಗ ಜಯಂತಿಯವರು ತುಸು ಧೈರ್ಯ ತಂದು. ಅವನು ಯಾಕೆ ಇವಳನ್ನ ಅವನ ತಂದೆಗೆ ಪರಿಚಯ ಮಾಡಿಸಲು ಕರ್ಕೊಂಡು ಹೋದ ಅಂತ ಇವಳನ್ನ ಕೇಳಿದ್ರೆ ಹೇಗೆ ಹೇಳ್ತಾಳೆ, ಅವನನ್ನೇ ಕೇಳಬೇಕು ಎಂದು ಹೇಳಿದಾಗ ಜಯರಾಮ್ ಅವರು ಏನಾದರೂ ಹೇಳುವ ಮೊದಲೇ ಅಲೋಕ್, ಹೌದು ಪಪ್ಪಾ, ಅವನಿಗೆ ಕಾಲ್ ಮಾಡಿ ಕೇಳೋಣ ಎಂದು ಹೇಳಿದ. ವೇದಾಂತ್ಗೆ ಸನ್ನಿಧಿ ಸಿಕ್ಕಿಹಾಕಿಕೊಂಡಿರುವ ವಿಚಾರ ತಿಳಿಯಲಿ, ಇಂತಹ ಕಠಿಣ ಪರಿಸ್ಥಿತಿಯನ್ನು ಎದುರಿಸುವ ಎದೆಗಾರಿಕೆ ಅವನಿಗಿದೆ, ಅವನು ಹೇಗಾದರೂ ಮಾಡಿ ತಂಗಿಯನ್ನು ಕಾಪಾಡಬಹುದು ಎಂಬುದು ಅಲೋಕ್ನ ಉದ್ದೇಶವಾಗಿತ್ತು. ಆದರೆ ಸನ್ನಿಧಿ ಆತಂಕದಿಂದ ಅಣ್ಣನ ಮುಖ ನೋಡಿದಳು. ಒಂದು ವೇಳೆ ತಂದೆ ಕರೆ ಮಾಡಿ ವೇದಾಂತ್ನನ್ನು ವಿಚಾರಿಸುವಾಗ ತಾವಿಬ್ಬರೂ ಪ್ರೀತಿಸುತ್ತಿರುವ ವಿಚಾರ ಅವನು ಹೇಳಿಬಿಟ್ಟರೆ ತನ್ನ ಕತೆ ಮುಗಿದೇ ಹೋದಂತೆ. ತಾನು ಸೂಕ್ಷ್ಮವಾಗಿ ಅವನಿಗೆ ವಿಚಾರ ತಿಳಿಸೋಣವೆಂದರೆ ತನ್ನ ಸೆಲ್ ಫೋನ್ ತಂದೆಯ ಕೈಯಲ್ಲಿದೆ. ಅವಳು ಆತಂಕದಿಂದಲೇ ತಂದೆಯ ಮುಖ ನೋಡಿದ್ದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.